ಇದ್ ಹೇಗ್ ಸಾಧ್ಯ? ಮಯೂರ್ ನನ್ ಹತ್ರ ಸುಳ್ಳು ಹೇಳೋದು ಅಂದ್ರೆ ಏನರ್ಥ? ಅವನು ನನ್ನನ್ನ ದೂರ ಮಾಡ್ತಿದಾನ? ನನ್ ಹತ್ರ ಮುಚ್ಚಿಡೋ ಅಂತ ವಿಷಯ ಆದ್ರೂ ಏನಿದೆ? ನನಗೆ ಹೇಳ್ದೆ ಮಾಡ್ಕೊಂಡಿರೋ ಡೀಲ್ ಯಾವ್ದು? ಆಫೀಸಿಗೆ ಹೋಗ್ದೆ ಎಲ್ಲಾ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಎಲ್ಲಿಗ್ ಹೋಗಿದ್ದ? ಅವ್ನ್ ನನಗ್ ಮೋಸ ಮಾಡ್ತಿಲ್ಲ ತಾನೆ ಅಂತ ದೀಪಿಕಾ ಡೀಪ್ ಆಗಿ ಥಿಂಕ್ ಮಾಡ್ತಿದ್ಲು. ದೀಪಿಕಾ ಮಯೂರ್ ಬಗ್ಗೆನೇ ಯೋಚ್ನೆ ಮಾಡ್ತಾ ಇದ್ದವಳು ತಾನೇ ಸಮಾಧಾನ ಮಾಡ್ಕೊಂಡು, ಇಲ್ಲ ಇಲ್ಲ, ಹಾಗಾಗೋಕ್ ಸಾಧ್ಯ ಇಲ್ಲ. ಅವ್ನ್ ಯಾವ್ದೇ ಕಾರಣಕ್ಕೂ ನನಗ್ ಮೋಸ ಮಾಡೋಕೆ ಚಾನ್ಸೇ ಇಲ್ಲ. ರೋಹಿತ್ಗ್ ಗೊತ್ತಿಲ್ದೇ ಇರೋ ಯಾವ್ದೋ ಮೀಟಿಂಗ್ಗೆ ಹೋಗಿರ್ಬೋದು ಅವನು ಅಂತ ಅನ್ಕೊಂಡ್ಲು. ಆದ್ರೂ ಎಷ್ಟೇ ಸಮಾಧಾನ ಮಾಡ್ಕೊಂಡ್ರೂ ಅವಳ ಮನಸ್ಸು ಹೇಗಾದ್ರೂ ಮಾಡಿ ನೆನ್ನೆ ಏನಾಯ್ತು ಅಂತ ಪತ್ತೆ ಹಚ್ಲೇಬೇಕು ಅಂತ ಹೇಳ್ತು. ಮನಸ್ಸಿನ್ ಮಾತ್ ಕೇಳಿ ಅವಳು ಮಯೂರ್ ಡ್ರೈವರ್ಗೆ ಕಾಲ್ ಮಾಡಿ, ಮಂಜಣ್ಣ, ನಾನು ನಿಮ್ ಹತ್ರ ಏನೋ ಮಾತಾಡ್ಬೇಕು, ಮಯೂರ್ ಅಲ್ಲೆಲ್ಲಾದ್ರೂ ಹತ್ರ ಇದ್ದಾರಾ ಅಂತ ಕೇಳಿದ್ಲು. ಅದಕ್ಕೆ ಅವನು, ಇಲ್ಲ ಮೇಡಮ್, ಸರ್ ಆಫೀಸ್ ಒಳಗಡೆ ಇದ್ದಾರೆ, ನಾನು ಹೊರಗಡೆ ಕಾರಲ್ಲಿ ಕೂತಿದ್ದೀನಿ, ಏನಾಯ್ತು, ನನ್ನ ಹತ್ರ ಏನ್ ಮಾತಾಡ್ಬೇಕು ನೀವು ಅಂತ ಕೇಳ್ದ. ಅದಕ್ಕೆ ಅವಳು, ನೀವು ನೆನ್ನೆ ಮಯೂರ್ ಜೊತೆಗೆ ಇದ್ರಾ ಅಂತ ಕೇಳಿದ್ಲು. ಅದಕ್ಕೆ ಅವನು, ಹಾ ಮೇಡಮ್ ಅಂದ. ಅವನ್ ಮಾತ್ ಕೇಳಿ ದೀಪಿಕಾ, ಓ ಹೌದಾ, ಹಾಗಾದ್ರೆ ನೆನ್ನೆ ನೀವ್ ಯಾವ ಕಡೆ ಹೋಗಿದ್ರಿ? ಆಕ್ಚುಲಿ ಆ ರೋಡಲ್ಲಿ ಒಂದು ಪಾರ್ಲರ್ ಇದೆ, ಅಲ್ಲಿಗ್ ಹೋಗ್ಬೇಕ್ ನಾನು, ಅದು ತುಂಬಾ ಚೆನ್ನಾಗಿದೆ ಅಂತ ನಿಮ್ ಬಾಸ್ ಹೇಳ್ತಿದ್ರು. ಎಷ್ಟೇ ಟ್ರೈ ಮಾಡಿದ್ರೂ ಅಲ್ಲಿಗೆ ಕಾಲ್ ಕನೆಕ್ಟ್ ಆಗ್ತಾನೇ ಇಲ್ಲ, ಅದಕ್ಕೆ ನಿಮ್ ಹತ್ರ ಕೇಳ್ತಿದೀನಿ. ಅವಳು ಕೇಳಿದ್ದಕ್ಕೆ ಡ್ರೈವರ್, ಮೇಡಮ್ ನಾವು ಹೋಟೆಲ್ ಫ್ಯಾಮಿಲಿ ಫನ್ ಕಡೆ ಹೋಗಿದ್ವಿ, ಆದ್ರೆ ಅಲ್ಲಿ ಪಾರ್ಲರ್ ಅಂತ ಅವ್ನ್ ಇನ್ನೇನೋ ಹೇಳ್ಬೇಕು ಅಷ್ಟ್ರಲ್ಲಿ ದೀಪಿಕಾ, ಏನು ಹೋಟೆಲ್ ಫ್ಯಾಮಿಲಿ ಫನ್ಗ್ ಹೋಗಿದ್ರಾ ಅಂತ ಕೇಳಿದ್ಲು. ಅದಕ್ಕೆ ಅವನು, ಹೌದು ಮೇಡಮ್, ಸರ್ಗೆ ಅಲ್ಲೇನೋ ಕೆಲ್ಸ ಇತ್ತು, ಅದಕ್ಕೆ ನಾನು ಅವ್ರನ್ನ ಅಲ್ಲಿಗ್ ಡ್ರಾಪ್ ಮಾಡಿ ಮತ್ತೆ ವಾಪಸ್ ಆಫೀಸಿಗೆ ಬಂದೆ ಅಂತ ಹೇಳ್ದ. ಅದಕ್ಕೆ ಅವಳೇ, ಓಕೆ thank you Manjanna ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಅಲ್ಲ, ಮಯೂರ್ ನಿನ್ನೆ ಫ್ಯಾಮಿಲಿ ಫನ್ಗೆ ಯಾಕೆ ಹೋಗಿದ್ದ, ಅದು ನನಗೆ ಹೇಳ್ದೇನೆ ಅಂತ ಅವಳು ಯೋಚ್ಸೋದಕ್ಕೆ ಶುರು ಮಾಡಿದ್ಲು. ದೀಪಿಕಾಗೆ ಮಯೂರ್ ನನ್ ಹತ್ರ ಸುಳ್ಳು ಹೇಳ್ತಿದ್ದಾನೆ ಅನ್ನೋ ವಿಷಯ ನಂಬೋಕಾಗ್ಲಿಲ್ಲ. ಡ್ರೈವರ್ ಹತ್ರ ಮಾತಾಡಿದ ಮೇಲೆ ಇವನಿಗೇನಾಯ್ತು, ಯಾಕ್ ವಿಚಿತ್ರವಾಗಿ ಬಿಹೇವ್ ಮಾಡ್ತಾ ಇದ್ದಾನೆ, ಹೋಟೆಲ್ ಫ್ಯಾಮಿಲಿ ಫನ್ಗ್ ಯಾಕ್ ಹೋಗ್ಬೇಕು ಅಂತ ಅನ್ನಿಸ್ತು. ಈಗ ಆ ಹೋಟೆಲ್ ಕೂಡ ಅವಂದಲ್ಲ, ಮತ್ಯಾಕ್ ಮಯೂರ್ ಆ ಹೋಟೆಲ್ಗೆ ಹೋದ, ಏನ್ ವಿಷಯ ಇರ್ಬೋದು ಅಂತ ತುಂಬಾ ತಲೆ ಕೆಡ್ಸ್ಕೊಳ್ಳೋಕೆ ಶುರು ಮಾಡಿದ್ಲು. ಎಷ್ಟೇ ಯೋಚ್ಸಿದ್ರೂ ಅವಳಿಗೆ ಕಾರಣ ಏನಿರ್ಬಹುದು ಅಂತ ಗೊತ್ತಾಗ್ಲಿಲ್ಲ. ಸಡನ್ ಆಗಿ ಅವಳ ಹೃದಯ ಜೋರಾಗಿ ಬಡ್ಕೊಳ್ಳೋಕ್ ಶುರುವಾಯ್ತು. ಅಯ್ಯೋ ದೇವ್ರೆ, ಇವನ್ಗೇನಾದ್ರೂ ನನ್ ಸತ್ಯ ಎಲ್ಲ ಗೊತ್ತಾಯ್ತಾ?
ಆರ್ ವರ್ಷದ ಹಿಂದೆ ನಡೆದ ಇನ್ಸಿಡೆಂಟ್ಗೆ ನಾನೇ ಕಾರಣ ಅಂತ ತಿಳ್ಕೊಂಡ್ಬಿಟ್ನಾ ಅಂತ ತುಂಬಾ ಡಿಸ್ಟರ್ಬ್ ಆಗಿ ಮನಸ್ಸಲ್ಲೇ ಸಾವಿರ ಪ್ರಶ್ನೆಗಳನ್ನ ಕೇಳ್ಕೊಂಡ್ಲು. ಜೊತೆಗೆ ಹೋಟೆಲಿಂದ ವಾಪಸ್ ಬಂದ್ಮೇಲೆ ನನ್ನನ್ ಯಾಕ್ ಶತ್ರು ತರ ನೋಡ್ತಾ ಇದ್ದಾನೆ, ಇವನಿಗೇನಾಗಿದೆ, ಯಾಕಲ್ಲಿಗ್ ಹೋಗಿದ್ದ ಅನ್ನೋ ಪ್ರಶ್ನೆಗಳು ಅವಳ ನೆಮ್ಮದಿನ ಕೆಡ್ಸಿತ್ತು. ಯೋಚನೆ ಮಾಡಿ ಮಾಡಿ ಅವಳ ತಲೆ ಕೆಟ್ಟ ಹೋಯ್ತು. ಕ್ಷಣ ಕ್ಷಣಕ್ಕೂ ಅವಳ ಭಯ ಹೆಚ್ಚಾಯ್ತು. ಈ ಕಡೆ ಇಂಚರ ತನ್ ಟೆನ್ಷನ್ ಹೊಸ ಕೆಲ್ಸದ ಬಗ್ಗೆ ಅಂತ ಸುಳ್ಳು ಹೇಳಿ ಆರ್ಯನ್ ಬಾಯನ್ನ ಮುಚ್ಸಿದ್ಲು. ಮಯೂರ್ ಇಂಚರಾಗೆ ಕಂಪ್ನಿಗ್ ಜಾಯಿನ್ ಆಗೋಕೆ ಆಫರ್ ಲೆಟರ್ನ ಕಳಿಸಿದ್ದ. ಇದು ಇಂಚರಾಗೆ ಬಹಳ ತಲೆ ಕೆಡ್ಸಿತ್ತು. ಇವನು ಪರ್ಪಸ್ಫುಲಿ ನನಗೆ ಈ ಲೆಟರ್ನ ಸೆಂಡ್ ಮಾಡಿದಾನೆ, ಅವನ ಇಂಟೆನ್ಷನ್ನೇ ಅರ್ಥ ಆಗ್ತಿಲ್ಲ ನನಗೆ. ಮಯೂರ್ ಈಗ ದೀಪಿಕಾನ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದಾನೆ. ಇಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದಾರೆ. ಅದಲ್ದೆ ನಾನ್ ಯು ಎಸ್ ಇಂದ ಬಂದ್ಮೇಲೆ ನಾವು ಮೀಟ್ ಮಾಡಿದ್ ಅಷ್ಟು ಸಲಾನೂ ಬರೀ ಜಗಳಾನೇ ಮಾಡಿದೀವಿ. ನಮ್ಮಿಬ್ಬರ ನಡುವೆ ಬರೀ ದ್ವೇಷ ಮಾತ್ರ ಇರೋದು. ಹೀಗಿರ್ಬೇಕಾದ್ರೆ ಈಗ ಅವನು ನನಗ್ ಸಹಾಯ ಮಾಡ್ತಾನ? No chance. ಅವನು ಸಹಾಯ ಮಾಡಕ್ ಬಂದ್ರು ನಾನದನ್ನ ಒಪ್ಪಲ್ಲ. ನನ್ ಜೀವನಕ್ಕೆ ಇನ್ಯಾರಿಗೂ ಎಂಟ್ರಿ ಇಲ್ಲ. ಕಷ್ಟ ಬರ್ಲಿ ಅಥವಾ ಸುಖ ಬರ್ಲಿ ಪರವಾಗಿಲ್ಲ, ನಾನೊಬ್ಳೆ ಅದನ್ನ ಫೇಸ್ ಮಾಡ್ತೀನಿ ಅಂತ ಅನ್ಕೊಂಡ್ಲು. ಇಷ್ಟು ದಿನ ಇಂಚರ ಸಾಫ್ಟ್ ಆಗಿ ಸೈಡಲ್ಲಿದ್ದಿದ್ದಕ್ಕೆ ಈಗ ಅವಳ ಜೀವನದಲ್ಲಿ ಎಲ್ಲ ಆಟ ಆಡೋಕೆ ಶುರು ಮಾಡಿದ್ರು. ಇನ್ನು ಹೀಗಿದ್ರೆ ಆಗಲ್ಲ ಅನ್ಕೊಂಡು ಇಂಚರ ತನ್ ಮೊಬೈಲ್ ತಗೊಂಡು ಯಾರ್ಗೋ ಮೆಸೇಜ್ ಮಾಡಿದ್ಲು. ಇನ್ನೊಂದ್ ಕಡೆ ಟೇಬಲ್ ಮೇಲಿಟ್ಟಿದ್ದ ಮಯೂರ್ ಮೊಬೈಲ್ಗೆ ಟಣ್ ಅಂತ ಒಂದು ಮೆಸೇಜ್ ಬಂತು. ಅದನ್ ನೋಡಿದ ತಕ್ಷಣ ಅವನ್ ಹಾರ್ಟ್ ಬೀಟ್ ಜಾಸ್ತಿ ಆಯ್ತು. ಆ ಮೆಸೇಜನ್ನ ಇಂಚರ ಕಳ್ಸಿದ್ಲು. ಅವನಿಗೆ ಇಂಚರ ಏನೂ ತಪ್ಪು ಮಾಡ್ಲಿಲ್ಲ ಅಂತ ಗೊತ್ತಾದಾಗಿಂದ ಮನಸ್ಸು ಅವಳನ್ನ ಮೀಟ್ ಮಾಡ್ಬೇಕು ಅಂತ ಒದ್ದಾಡ್ತಿತ್ತು. ಅವಳು ರಸ್ಬೆರಿ ಕೆಫೆಗ್ ಬಾ ಅಂತ ಮೆಸೇಜ್ ಮಾಡಿದ್ಲು. ಮಯೂರ್ ಇಂಚರ ಯಾಕ್ ಕರ್ದಿರ್ಬೋದು, ಏನ್ ಹೇಳಕ್ ಕರ್ದಿರ್ಬೋದು ಅಂತಾನು ಯೋಚನೆ ಮಾಡ್ದೆ ತಕ್ಷಣ ಕಾರ್ ಹತ್ತಿ ಹೊರಟೇ ಬಿಟ್ಟ. ಮಯೂರ್ನ ನೋಡಿದ ತಕ್ಷಣ ಇಂಚರಂಗೆ ಸಿಟ್ಟು ಬೇಜಾರು ಒಟ್ಟಿಗೆ ಆಯ್ತು. ಮಯೂರ್ ಇಂಚರ ಹತ್ರ ಬಂದು ತುಂಬಾ ಸಾಫ್ಟ್ ಆಗಿ ಹಾಯ್ ಇಂಚರ ಅಂತ ಮಾತಾಡಿಸ್ದ. ಹಾ ಮಯೂರ್, have a seat ಅಂತ ಇಂಚರ ಸೀರಿಯಸ್ ಆಗಿ ಅಂದ್ಲು. ಅವನು ಆಯ್ತು ಅಂತ ತಲೆ ಅಲ್ಲಾಡಿಸ್ತಾ ಅವಳು ಎದ್ರಿದ್ದ ಕುರ್ಚಿ ಮೇಲೆ ಕೂತ್ಕೊಂಡ. ಅವಳು ಸುತ್ತಿ ಬಳಸಿ ಬೇರೆ ಏನೂ ಮಾತಾಡ್ದೆ ನೇರವಾಗಿ, ಯಾಕ್ ನೀನ್ ಹೀಗ್ ಮಾಡ್ತಾ ಇದ್ಯಾ? ನನ್ ಒಪ್ಪಿಗೆ ಇಲ್ದೆ ನನ್ ಲೈಫ್ನಲ್ಲಿ ಯಾಕ್ ಮೂಗ್ ತೂರಿಸ್ತಿದ್ಯಾ ಅಂತ ಕೇಳಿದ್ಲು. ಅವ್ನ್ ಸುಮ್ನಿರೋದ್ ನೋಡಿ ಇಂಚರ ಸಿಟ್ಟಲ್ಲಿ ಆನ್ಸರ್ ಮೀ ಅಂತ ಹೇಳಿದ್ಲು. ಮಯೂರ್ ತಲೆ ತಗ್ಸಿ ಸಣ್ಣ ಸ್ವರದಲ್ಲಿ, ಹೌದು, ನಾನು ಮತ್ ನಿನ್ ಅಪ್ಪ ಇಬ್ರು ಸೇರಿ ಕಂಪ್ನಿಗಳಲ್ಲಿ ನಿನ್ನನ್ನ ಬ್ಲಾಕ್ ಮಾಡ್ಸಿದ್ದು ಅಂತ ಒಪ್ಕೊಂಡ.
Wow, wonderful! ಸದ್ಯ ಮಾಡಿದ ತಪ್ಪನ್ನ ಈಗ್ಲಾದ್ರೂ ಒಪ್ಕೊಂಡ್ಯಲ್ಲ. ನನ್ನ ಸರ್ವನಾಶ ಮಾಡ್ಬೇಕು ಅಂತ ಎಲ್ಲಾ ರೀತಿ ಪ್ರಯತ್ನ ಮಾಡಿದ್ ನೀನು ಈಗ ಮತ್ತೆ ಆಫರ್ ಲೆಟರ್ ಬರೋ ಹಾಗ್ ಮಾಡಿರೋದ್ ಯಾಕೆ? ಏನ್ ನಿನ್ ಉದ್ದೇಶ? ಅಂದ್ರೆ ಈಗ ನಾನು ನಿನ್ ರೆಫರೆನ್ಸ್ ಮೇಲೆ ಬ್ಲಾಕ್ ಮಾಡಿದ್ ಕಂಪ್ನಿಗೆ ಕೆಲ್ಸಕ್ ಹೋಗ್ಬೇಕಾ? ಇವಾಗೇನು ಸಡನ್ನಾಗ್ ನನ್ ಮೇಲೆ ಅಷ್ಟೊಂದು ಕರುಣೆ ಬಂದಿದ್ದು ಅಂತ ತಿಳ್ಕೊಬೋದಾ ಅಂತ ಕೇಳಿದ್ಲು. ಹೌದು, ನಿನಗೆ ಆಫರ್ ಲೆಟರ್ ಕಳ್ಸೋಕೆ ನಾನೇ ಆ ಕಂಪ್ನಿಯವ್ರಿಗೆ ಹೇಳಿದ್ದು. ಫಸ್ಟ್ ಆಫ್ ಆಲ್, ಒಂದ್ ಮಗುನಿಟ್ಕೊಂಡು ಕೆಲ್ಸ ಇಲ್ದೆ ಬದುಕೋದು ಎಷ್ಟ್ ಕಷ್ಟ ಅಂತ ನಿನಗೆ ಅರ್ಥ ಮಾಡಿಸ್ಬೇಕಾಗಿತ್ತು. ಮೋರ್ ಓವರ್, ನಿನ್ನಿಂದಾಗಿ ನಾನು ಎಷ್ಟ್ ರಕ್ತದ ಕಣ್ಣೀರ್ ಹಾಕಿದ್ದೆ, ಅದ್ರ ಅರ್ಧದಷ್ಟು ಕಷ್ಟ, ನೋವು, ಸಂಕಟ ನೀನು ಅನುಭವಿಸ್ಬೇಕಿತ್ತು. ನಾನ್ ಅನ್ಕೊಂಡ್ ಹಾಗೆ ಆಯ್ತು. ಅಲ್ಲಿಗೆ ನನಗ್ ತೃಪ್ತಿ ಸಿಕ್ತು. ನೀನ್ ಕಷ್ಟ ಪಡ್ತಿದ್ದಿ ಅಂತ ಅಲ್ಲ, ಆ ಐದು ವರ್ಷದ ಚಿಕ್ಕ ಮಗುಗೋಸ್ಕರ ಆಫರ್ ಲೆಟರ್ ಸಿಗೋ ಹಾಗ್ ಮಾಡ್ದೆ ಅಷ್ಟೆ. ಏನೋ ನಿನ್ ಮೇಲಿರೋ ಕನ್ಸರ್ನ್ ಅಂತ ಅನ್ಕೋಬೇಡ. ಆರ್ ವರ್ಷದ ಹಿಂದೆ ನೀನ್ ಮಾಡಿದ್ ದ್ರೋಹಕ್ಕೆ ಬೇರೆ ಯಾರಾದ್ರೂ ಆಗಿದ್ರೆ ನಿನ್ನನ್ನ ಕೊಲೆನೇ ಮಾಡ್ ಬಿಸಾಕ್ತಾ ಇದ್ರು. ನಾನಾಗಿದ್ದಕ್ಕೆ ಸುಮ್ನೆ ಬಿಟ್ಟಿದ್ದೀನಿ. ನಾನು ನಿನ್ ಲೈಫ್ನ ಸರ್ವನಾಶ ಮಾಡಕ್ ನೋಡ್ದೆ ಅಂತ ಹೇಳದ್ಯಲ್ಲ, ನೀನ್ ಆವತ್ ಮಾಡಿದ್ದೇನು ಅಂತ ಮಯೂರ್ ಕೇಳ್ದ. ಮಿಸ್ಟರ್ ಮಯೂರ್, ಎಂತ ಸಿಚುವೇಶನ್ ಬಂದ್ರೂ ನನ್ ಮಗುನ ನಾನು ಚೆನ್ನಾಗೇ ನೋಡ್ಕೊಳ್ತೀನಿ. ಅದ್ರ ಬಗ್ಗೆ ನಿನಗ್ ಯಾವ್ದೇ ರೀತಿ ಚಿಂತೆ ಬೇಡ. ಹಾಗೆ ನಿನ್ ಸಹಾಯನೂ ನನಗ್ ಬೇಡ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊ. ಸ್ವಂತ ಪ್ರತಿಭೆಗೆ ಬೆಲೆ ಕೊಡ್ದೆ ನಿಮ್ಮಂತವ್ರ ಇನ್ಫ್ಲೂಯೆನ್ಸ್ಗೆ ಮಣೆ ಹಾಕೋ ಕಂಪ್ನಿಲಿ ಕೆಲ್ಸ ಮಾಡೋಕೆ ನನಗೂ ಇಷ್ಟ ಇಲ್ಲ. ಈಗ ನೀನ್ ತುಂಬಾ ಒಳ್ಳೆಯವನಾಗಕ್ ಹೋಗ್ಬೇಡ. ಮುಂಚೆ ನಿನಗ್ ನನ್ ಮೇಲೆ ಯಾವ ಭಾವನೆ ಇತ್ತೋ ಅದನ್ನ ಚೇಂಜ್ ಮಾಡ್ಕೊಳ್ಳೋ ಯಾವುದೇ ಅಗತ್ಯ ಇಲ್ಲ. Because you know what, ನೀನ್ ನನ್ ಬಗ್ಗೆ ಏನ್ ಬೇಕಾದ್ರೂ ಯೋಚನೆ ಮಾಡು, ನನಗೆ ಅದ್ರಿಂದ ಏನೂ ವ್ಯತ್ಯಾಸ ಆಗಲ್ಲ. ಸೊ ದಯವಿಟ್ಟು ನಿನ್ ಪ್ರೀತಿ, ಮಮತೆ, ಕಾಳಜಿ, ಕರುಣೆ ಎಲ್ಲ ನಿನ್ ಹತ್ರನೇ ಇಟ್ಕೊ. ಒಂದ್ ಮಾತ್ ನೆನ್ಪಿರ್ಲಿ, ಮಕ್ಳನ್ನ ಪ್ರೀತಿಯಿಂದ ಅಕ್ಕರೆಯಿಂದ ನೋಡ್ಕೊಳ್ಬೇಕು. ಅದನ್ ಬಿಟ್ಟು ಶ್ರೀಮಂತಿಕೆ ಅಹಮ್ಮಿಂದ ಅವ್ರನ್ನ ನೋಡ್ಕೋಬಾರ್ದು. ಪಾಪ ನಿಂಗಿದೆಲ್ಲ ಎಲ್ ಗೊತ್ತಾಗತ್ತೆ? ನಿನ್ ಫ್ಯಾಮಿಲಿಯವ್ರ್ ಮಾಡಿಟ್ಟಿರೋ ಕಂಪ್ನೀಲಿ ದೊಡ್ಡ ಚೇರ್ ಮೇಲ್ ಕೂತು ಮೆರೀತಿದ್ಯಾ. ಆದ್ರೆ ನಾನು ನನ್ ಸ್ವಂತ ಪ್ರಯತ್ನದಿಂದ ಕೆಲ್ಸ ಪಡ್ಕೊಂಡಿದೀನಿ. ಸಂಬಳ ಕಮ್ಮಿ ಇರ್ಬಹುದು, ಆದ್ರೆ ಗೌರವ ಜಾಸ್ತಿ ಸಿಗತ್ತೆ. ನನಗೆ ನನ್ ಸೆಲ್ಫ್ ರೆಸ್ಪೆಕ್ಟ್ ತುಂಬಾ ಮುಖ್ಯ. ಗಾಟ್ it ಅಂತ ಅವನ್ ಮುಖದ ಮೇಲೆ ಹೊಡೆದವ್ರ ತರ ಇಂಚರ ಹೇಳಿದ್ಲು. ಅವನಿಗೆ ಅವಳ ಮಾತ್ ಕೇಳಿ ಸಿಟ್ ಬಂದ್ರು ಇವಳು ಈ ತರ ಮಾತಾಡೋಕೆ ತನ್ ತಪ್ಪು ಇದೆ ಅನ್ನೋದು ನೆನ್ಪಾಗಿ ಸುಮ್ನೆ ಕೂತಿದ್ದ. ಇಂಚರ ಚೇರಿಂದ ಎದ್ದು, ಗುಡ್ ಬೈ ಮಯೂರ್, ಇನ್ನೊಂದ್ಸಲ ನನ್ ವಿಷಯಕ್ಕೆ ತಲೆ ಹಾಕ್ಬೇಡ ಅಂತ ಹೇಳ್ತಾ ಮಯೂರ್ನೇ ಗುರಾಯಿಸ್ತಾ ಅಲ್ಲಿಂದ ಹೋದ್ಲು.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.